ನಮಸ್ಕಾರ ಪ್ರಿಯ ವೀಕ್ಷಕರೇ, Hariom ಚಾನಲ್ನ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನು ವಿಶೇಷ ಕಾರ್ಯಕ್ರಮ ಅಂತ ನೀವು ನೋಡೋದಾದ್ರೆ, ತುಂಬಾ ಸಿಂಪಲ್ ಟೆಕ್ನಿಕ್. ಬಹಳ ಜನ ಸಫರ್ ಆಗ್ತಾ ಇರ್ತೀರಾ ಕೋಲ್ಡು, ಕಫು ಈ ತರದ ಸಮಸ್ಯೆಗಳಿಂದ. ಅಂದ್ರೆ ವಿಶೇಷವಾಗಿ ಕಫ ಅನ್ನೋದು ಬಹಳ ಏಮಾರಿಸ್ತಾ ಇರುತ್ತೆ ನಮ್ಮನ್ನ. ಬಹಳ ಸಣ್ಣ ಸಮಸ್ಯೆ ಅಂತ ಅನ್ಕೋತೀವಿ, ಬಟ್ ಇಗ್ನೋರ್ ಮಾಡಿಬಿಟ್ವಿ, ನೆಗ್ಲೆಕ್ಟ್ ಮಾಡಿಬಿಟ್ವಿ ಅಂದ್ರೆ ತಲೆಗೆ ಕುತ್ಕೊಳ್ಳುತ್ತೆ, ತಲೆಗೆ ಹಿಡ್ಕೊಳ್ಳುತ್ತೆ ವಿಶೇಷವಾಗಿ. ಆಮೇಲೆ ಹೋಗೋದು ತಲೆಗೆ, ತಲೆನೋವು ಬರುತ್ತೆ, ಇದು ಕಫ ಹಿಡಿಯೋದಕ್ಕೆ ಶುರು ಆಗುತ್ತೆ, ಎಲ್ಲ ಕಡೆ ಇರಿಟೇಷನ್ನು, ಇಲ್ಲಿ ತುರಿಕೆ ಆಗಿ ಮೂಗು ಮತ್ತೆ ಹಣೆ ಈ ಭಾಗಗಳಲ್ಲಿ ವಿಪರೀತ ತುರಿಕೆ ಆಗೋದು, ಕೆನ್ನೆ ಇಲ್ಲೆಲ್ಲ ತುರಿಕೆ ಉಂಟಾಗೋದು, ತೆಗೆದು ತೆಗೆದು ಸಾಕಾಗೋದು, ಇರಿಟೇಷನ್. ಅಂದ್ರೆ ಎಲ್ಲೋ ಒಂದು ಮೀಟಿಂಗ್, ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳು, ಫೋನ್ ಕಾಲ್ ಏನೋ ಒಂದು ಅಟೆಂಡ್ ಮಾಡೋದಿರುತ್ತೆ ಲೈಫಲ್ಲಿ. ಒತ್ತಡ ಇಲ್ಲದೆ ಯಾರು ಇರೋದಕ್ಕಾಗೋದಿಲ್ಲ. ಹಾಗಂತ ಒಂದ್ ಸ್ವಲ್ಪ ಹೊರಗಡೆ ಹೋದ್ವಿ, ಎಲ್ಲೋ ಬೈಕಲ್ಲಿ ಓಡಾಡಿದ್ವಿ, ಅಥವಾ ಟ್ರಾಫಿಕಲ್ಲಿ ಇದ್ವಿ, ಶುರು ಆಯ್ತು ನೋಡಿ. ಸೊ 100ಕ್ಕೆ 90 ಜನ ಇವತ್ತು ಸಫರ್ ಆಗ್ತಾ ಇರೋದು ಈ ಡಸ್ಟ್ ಅಲರ್ಜಿ ಮತ್ತೆ ಈ ತರದ ಒಂದು ಸಮಸ್ಯೆಗಳಿಂದ. ಯಾರಿಲ್ಲ ಅಂತ ಹೇಳೋರೇ ಇಲ್ಲ. ಯಾರು ಕೇಳಿದ್ರು ನೆಗಡಿ, ಕಫ, ಚಳಿ ಜ್ವರ, ಒಬ್ರಿಗೆ ಜಾಸ್ತಿ ಒಬ್ರಿಗೆ ಕಮ್ಮಿ ಅಷ್ಟೇ. ಇಲ್ಲ ಅಂತ ಹೇಳೋರಂತೂ ಇಲ್ವೇ ಇಲ್ಲ ಅನ್ನೋಷ್ಟು ಬಹಳ ಅಪರೂಪ. ಇದೊಂದು ರೋಗ ಇವತ್ತು ಎಲ್ಲರನ್ನೂ ಕಾಡ್ತಾ ಇದೆ. ಹಾಗಿದ್ರೆ ಇದರಿಂದ ನಾವು ಹೊರಗಡೆ ಬರೋದು ಹೇಗೆ ಅಂತ ತಿಳ್ಕೊಳ್ಳೋದಕ್ಕೂ ಮೊದಲು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ಈ ವಿಡಿಯೋ ನೋಡೋದನ್ನ ಕಂಟಿನ್ಯೂ ಮಾಡಿ. ನೋಡಿ, ಈ ಟೆಕ್ನಿಕ್ ಬಹಳ ಸಿಂಪಲ್ ಇದೆ. ನೀವು ನೋಡಿದ್ರೆ ಖಂಡಿತ ಇದನ್ನು ಮಾಡೇ ಮಾಡ್ತೀರಾ. ಅಂದ್ರೆ ವಿಡಿಯೋನ ಪೂರ್ತಿ ನೋಡಿದ್ರಿ ಅಂದ್ರೆ ನಿಮ್ಗೆ ಅರ್ಥ ಆಗುತ್ತೆ ಯಾವ್ಯಾವ ಮೆಥಡ್ಗಳಿದಾವೆ, ಬಹಳ ಸಿಂಪಲ್ ಆಗಿದಾವೆ ಅಂತ. ನಾನೇನೋ Hariom ಚಾನಲ್ಲು ಬಹಳ ಏನೋ ಮಂತ್ರ ಹೇಳೋದಕ್ಕೆ ನಿಮ್ಗೆ ಹೇಳ್ತೀನಿ, ಅಥವಾ ಯಾವುದೋ ಒಂದು ಕಷ್ಟವಾದ ವ್ಯಾಯಾಮವನ್ನ ಹೇಳ್ತೀನಿ, ಯೋಗಿಕ್ ಎಕ್ಸಸೈಸು, ಏನೋ ಒಂದು ಭಾರಿ ಕಷ್ಟಕರವಾದ ಔಷಧಿಗಳು, ಎಲ್ಲೂ ಸಿಗದೆ ಇರುವಂಥ ಗಿಡಮೂಲಿಕೆಗಳು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಬಹಳ ದೊಡ್ಡ ತಪ್ಪು ಅದು. ಆ ಥರದ್ದು ಏನೂ ಇಲ್ಲ ಇದರಲ್ಲಿ. ಬಹಳ ಸಿಂಪಲ್ ಟೆಕ್ನಿಕ್ಕು. ನಿಮ್ಮ ಕೈ ಬೆರಳುಗಳನ್ನ ನೀವು ಉಪಯೋಗಿಸ್ಕೊಂಡ್ರೆ ಸಾಕು ಚೆನ್ನಾಗಿ. ಅಂದ್ರೆ ಅಷ್ಟು ಸಿಂಪಲ್ ಆಗಿದೆ. ಇದನ್ನ ನಾವು ಹೇಳೋದು, ಇದಕ್ಕೊಂದು ವರ್ಡ್ ಇದೆ ಇಂಗ್ಲೀಷಲ್ಲಿ, ಅಕ್ಯುಪ್ರೆಷರ್ ಅಂತ. ಅಕ್ಯುಪ್ರೆಷರ್ ಅಂತ ಇಂಗ್ಲೀಷ್ ವರ್ಡ್ ನಾವು ಯೂಸ್ ಮಾಡ್ತಿರೋದು, ಬಟ್ ನಮಗೆ ಗೊತ್ತಿಲ್ಲ ಅದು. ಅದು ಆಕ್ಚುಲಿ ಅಕ್ಯುಪ್ರೆಷರ್ ಅನ್ನೋದು ಹುಟ್ಟ ವರ್ಡ್ ಅಲ್ವೇ ಅಲ್ಲ. ಅದಕ್ಕಿರೋ ಹುಟ್ಟ ವರ್ಡ್ ಏನಂದ್ರೆ ಮರ್ಮಚಿಕಿತ್ಸೆ ಅಂತ. ಈ ನಮ್ಮ ದೇಹದಲ್ಲಿ ಸಂಸ್ಕೃತ ವರ್ಡ್ ಮರ್ಮ ಚಿಕಿತ್ಸಾ ಅಂತ. ದೇಹದಲ್ಲಿ ನೋಡಿ ಪಾಯಿಂಟ್ಗಳಿರ್ತವೆ, ಪ್ರೆಷರ್ ಪಾಯಿಂಟ್ಗಳು, ಅಂದ್ರೆ ಮರ್ಮ ಅಂತ ಇರುತ್ತೆ. ಆ ಮರ್ಮದ ಬಿಂದುಗಳಿಗೆ ದೇಹದ ಬೇರೆ ಬೇರೆ ಅಂಗಾಂಗಗಳ ಮೇಲೆ ಕಂಟ್ರೋಲ್ ಇರುತ್ತೆ. ಆ ಒಂದು ಪಾಯಿಂಟ್ ಅನ್ನ ಒತ್ತಿದ್ರೆ ನಿಮ್ಮ ಹತ್ರ ಏನು ಮಾಡೋಕ್ಕಾಗಲ್ಲ, ಮೂವ್ ಆಗಕ್ಕೆ ಆಗಲ್ಲ. ಇಲ್ಲೊಂದು ಪಾಯಿಂಟ್ ಅನ್ನ ಯಾರೋ ಹಿಡ್ಕೋತಾರೆ, ನಿಮ್ಮ ಹತ್ರ ಏನು ಮಾಡೋಕ್ಕಾಗಲ್ಲ, ಅಲ್ಲಿಂದ ಸರಿಯೋದಕ್ಕೂ ಆಗಲ್ಲ, ಏನು ಮಾಡೋದಕ್ಕೂ ಆಗಲ್ಲ, ಕಣ್ಣೇ ಕಾಣಿಸಲ್ಲ ಅನ್ನೋ ಮಟ್ಟಿಗೆ ಕಂಗಾಲ ಬಿಡ್ತೀರಾ. ಆ ಥರದ ಪಾಯಿಂಟ್ಗಳು ಕೂಡ ನಮ್ಮ ದೇಹದಲ್ಲಿ ಇದಾವೆ. ಅದೆಲ್ಲ ಕ್ರಿಮಿನಲ್ಗಳು ಯೂಸ್ ಮಾಡೋ ಟೆಕ್ನಿಕ್ಗಳು.
ನಮಗೆ ಅದು ಬೇಕಾಗಿಲ್ಲ. ಈಗ ನಾವಿಲ್ಲಿ ಹೇಳೋದು ನಮ್ಮ ನೆಗಡಿ ಅಥವಾ ಕೋಲ್ಡ್ ಅಥವಾ ಈ ಕೆಮ್ಮು ಅಥವಾ ಈ ಥರದ ಸಮಸ್ಯೆಗಳನ್ನ, ವೀಸಿಂಗ್ ಅಥವಾ ಅಲರ್ಜಿಯ ಸಮಸ್ಯೆಗಳನ್ನ ನಿವಾರಿಸ್ಕೊಳ್ಳೋದು ಹೇಗೆ, ಒಳ್ಳೆ ರೀತಿಯಲ್ಲಿ ಆ ಮರ್ಮ ಚಿಕಿತ್ಸೆಯನ್ನ ಅಂದ್ರೆ ಮರ್ಮಸ್ಥಾನವನ್ನ ಯೂಸ್ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಬಗ್ಗೆ ಮಾತ್ರ ನಾವೀಗ ಫೋಕಸ್ ಮಾಡ್ತಿದ್ದೀವಿ. ವಿಶೇಷವಾಗಿ ಈ ಡಸ್ಟ್ ಅಲರ್ಜಿಯಿಂದ ಬರೋ ತೊಂದರೆ, ಇವತ್ತಿಗೆ ಮಳೆ ಬರ್ತಾ ಇದ್ರು ಕೂಡ ಇನ್ನೊಂದ್ ಕಡೆ ಡಸ್ಟ್ ಹಾರ್ತಾ ಇರುತ್ತೆ. ಅಂದ್ರೆ ಮಳೆ ಬಂತು, ನಿಂತೋಯ್ತು, ಸ್ವಲ್ಪ ಹೊತ್ತಲ್ಲಿ ಡಸ್ಟ್ ಹಾರೋದಕ್ಕೆ ಶುರು ಆಯ್ತು, ವೆಹಿಕಲ್ಗಳು ಓಡಾಡೋಕೆ ಶುರು ಆಯ್ತು, ರೋಡ್ ಒಂಚೂರು ಡ್ರೈ ಆಯ್ತು ಅಂದ್ರೆ ಡಸ್ಟೇ, ಮತ್ತೇನೂ ಇಲ್ಲ. ಈ ತರ ಪರಿಸ್ಥಿತಿ ಇದೆ. ರಸ್ತೆ ಪಕ್ಕ ಮನೆ ಇರೋರಿಗಂತೂ ಕತೆ ಬೇಡವೇ ಬೇಡ ಅನ್ನೋ ತರ ಆಗಿದೆ. ಸೊ ಆ ಥರದವ್ರು ಏನ್ ಮಾಡ್ಬೇಕು, ಡಸ್ಟ್ ಅಲರ್ಜಿಯಿಂದ ಸಫರ್ ಆಗೋರು, ವಿಶೇಷವಾಗಿ ಸೈನಸ್ಸು, ಈ ಕಣ್ಣುಗಳ ಸುತ್ತ ನೋವು ಬರೋದು, ಈ ಕೆನ್ನೆಗಳು ನೋಯೋದು, ಈ ಭಾಗ, ಹಣೆಗಳಲ್ಲಿ ನೋವು ಉಂಟಾಗೋದು ಈ ಭಾಗದಲ್ಲಿ, ಅಥವಾ ಇಲ್ಲೆಲ್ಲ ಒಂದ್ ಕಡೆ ಸಡನ್ ಆಗಿ ಇಲ್ಲಿ ಒಂದ್ ಕಡೆ ಚುಚ್ಚಿರೋ ತರ ನೋವು ಬಂದ್ಬಿಡೋದು, ಯಾವ್ದ್ಯಾವ್ದೋ ಭಾಗಗಳಲ್ಲಿ ಆ ನೋವು ಶಿಫ್ಟ್ ಆಗೋ ಥರದ್ದು, ಈ ಥರದ್ದೆಲ್ಲ ಕಾಯಿಲೆಗಳಿಗೆ ಒಂದೇ ಒಂದು ರಾಮಬಾಣ ಇದೆ. ವಿಶೇಷವಾಗಿ ಸೈನಸ್ ಪಾಯಿಂಟ್ ಅನ್ನ ಟಚ್ ಮಾಡುವಂಥದ್ದು. ನೋಡಿ, ಇದು ಸೈನಸ್ ಪಾಯಿಂಟ್ ಅಂತ ಹೇಳ್ತೀವಿ ಇದನ್ನ. ಈ ಮೂಳೆ ಎಂಡ್ ಆಗುತ್ತೆ ನೋಡಿ, ಮೂಗಿನ ಮೂಳೆ ಎಂಡ್ ಆಗುತ್ತೆ. ಇಲ್ಲಿ ಬೋನ್ ಇಲ್ಲ, ಈ ಪಾರ್ಟ್ ಅಲ್ಲಿ ಬೋನ್ ಇರೋದಿಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಏನೋ ಗೊತ್ತಿಲ್ಲ ನನಗೆ. ಹಿಗ್ ಮಾಡಿದ್ರೆ ಯಾವುದೇ ಬೋನ್ ಇಲ್ಲ ಇಲ್ಲಿ. ಮೂಗು ಹಿಗ್ಗು ಆಗತ್ತೆ, ಹಿಗ್ಗು ಆಗತ್ತೆ, ಬೋನ್ ಇಲ್ವೇ ಇಲ್ಲ. ಅಂದ್ರೆ ಇಲ್ಲಿವರೆಗೆ ಬೋನ್ ಎಂಡ್ ಆಯ್ತು. ಈ ಎಂಡ್ ಆಗೋ ಪಾಯಿಂಟ್ ಅನ್ನು ನೀವು ಟಚ್ ಮಾಡಬೇಕು. ಬರೀ ಟಚ್ ಅಲ್ಲ, ಒಂಚೂರು ಪ್ರೆಸ್ ಮಾಡಬೇಕು ಅಂದ್ರೂ ತಪ್ಪಿಲ್ಲ. ಎರಡು ಬೆರಳುಗಳನ್ನ ಈ ತರ ಯೂಸ್ ಮಾಡಿಕೊಂಡು ಹಿಮ್ಮುಖವಾಗಿ ಪ್ರೆಸ್ ಮಾಡುವಂಥದ್ದು. ಇದಕ್ಕೆ ಹೇಳೋ ನಿಜವಾದ ಮೆಥಡ್ ಅಂದ್ರೆ 16ರಿಂದ 18 ಸಲ ಮಾಡಬೇಕು ಅಂತ ಹೇಳ್ತಾರೆ. 16, 17, 18, ಮೂರು ನಂಬರ್ಗಳಲ್ಲಿ ಯಾವುದು ನಿಮ್ಗೆ ಖುಷಿನೋ ಅದನ್ನ ನೀವು ಆಯ್ಕೆ ಮಾಡ್ಕೋಬಹುದು. ಪ್ರೆಸ್ ಮಾಡ್ಬೇಕು ಈ ತರ 1 2 3 4 5 ಸತತವಾಗಿ ಒತ್ತಡವನ್ನ ಹೇರುವಂಥದ್ದು. 16 ಸಲ ಮಾಡ್ತೀರಾ ಒಂದ್ಸಲ ಮಾಡುವಾಗ. ಇನ್ನೊಂದ್ಸಲ ಅಂದ್ರೆ ಮತ್ತೆ 16 ಸಲ ಮಾಡ್ತೀರಾ, ಮತ್ತೆ ಅದು ಅರ್ಧ ಗಂಟೆ 1 ಗಂಟೆ ಗ್ಯಾಪ್ ತಗೊಂಡು ಮತ್ತೆ 16 ಸಲ ಮಾಡ್ಬೋದು. ಅದೇ ತರ ಹಲವಾರು ಸಲ ಮಾಡೋದ್ರಿಂದ ಈ ಪಾರ್ಟಲ್ಲಿ ಏನ್ ಕಫ ಇರುತ್ತೆ ನೋಡಿ, ಅದು ಹೊರಗಡೆ ಬರೋದಕ್ಕೆ ಅವಕಾಶ ಆಗುತ್ತೆ ಅಂತಾರೆ. ಈ ಸೈನಸ್ ಪಾಯಿಂಟ್ ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ನೋಡಿ, ನಿಮಗೆ ಈ ಒಂದು ಸಜೆಷನ್ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನ್ಕೋತೀನಿ. ಮತ್ತೊಂದೆರಡು ಇಂಪಾರ್ಟೆಂಟ್ ಪಾಯಿಂಟ್ಗಳಿದ್ದಾವೆ. ಈ ಕಣ್ಣಿನ ಒಂದು ಎಂಡ್ ಆಗುತ್ತೆ ನೋಡಿ, ಕಣ್ಣು ಎಂಡ್ ಆಗುತ್ತೆ ನೋಡಿ, ಅದರ ಮೇಲ್ಗಡೆ ಸರಿಯಾಗಿ ಇದು ಮತ್ತೊಂದು ಪಾಯಿಂಟ್. ಮರ್ಮಗಳು, ಎರಡು ಮರ್ಮಗಳು ಬರ್ತಾವೆ ಇಲ್ಲೂ ಕೂಡ. ಈ ತರ ಒತ್ತುವಂಥದ್ದು. ಇದನ್ನು ಒತ್ತೋದ್ರಿಂದ ಕೂಡ ಹೆಡ್ ಕೋಲ್ಡ್ ಮತ್ತೆ ಸೈನಸ್ ಪ್ರಾಬ್ಲಮ್ಗೆ ರಿಲೀಫ್ ಸಿಗುತ್ತೆ.
ಮತ್ತೊಂದು ಭಾಗ ಅಂದ್ರೆ ಇಂಪಾರ್ಟೆಂಟ್ ಭಾಗ ಅಂದ್ರೆ ಇಲ್ಲಿ ಕಣ್ಣಿನ ಸ್ಟಾರ್ಟ್, ಈ ಕಡೆಯಿಂದ ಸ್ಟಾರ್ಟ್ ಪಾಯಿಂಟ್ ಅಂದ್ರೆ ಈ ಕಡೆ ಕಾರ್ನರ್ ಇರುತ್ತೆ ನೋಡಿ, ಇದರ ಎರಡು ಕಡೆ ಅಂಚುಗಳು, ಕಣ್ಣಲ್ಲ ಮೂಗಿನ ಒಂದು ಮೂಳೆ ಇರುತ್ತೆ ನೋಡಿ, ಅದನ್ನು ಹಿಡ್ಕೋತೀರಾ ನೀವು, ಹಿಡ್ಕೊಂಡು ಈ ತರ ಒತ್ತೀರಾ. ಇದು ಸ್ವಲ್ಪ ಮುಂದುವರೆದು ಜ್ವರಕ್ಕೂ ಕೂಡ ಒಂದು ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು ಇದನ್ನ. ಬರೀ ಸೈನಸ್ಗೆ ಮಾತ್ರ ಅಲ್ಲ, ಸೈನಸ್ನಿಂದ ಸ್ವಲ್ಪ ಮೈ ಬಿಸಿ ಆಗೋ ಥರ ಆಗೋದು, ಒಳ ಜ್ವರ ಇರೋದು, ಅಂದ್ರೆ ಲೈಟ್ ಫೀವರ್. ನೋಡಿ ಸ್ನೇಹಿತರೆ, ಯಾವಾಗಲೂ ಫೀವರ್ ಅಥವಾ ಯಾವುದಾದ್ರೂ ಮೇಲ್ಪಟ್ಟ ಸಮಸ್ಯೆಗಳಿದ್ರೆ, ಅಂದ್ರೆ ಸಮಸ್ಯೆ ಗಂಭೀರವಾಗಿದ್ರೆ, ಉಸಿರಾಡೋದಕ್ಕೆ ತೊಂದರೆ ಆದ್ರೆ, ತೀವ್ರವಾಗಿ ರಾತ್ರಿ ನಿದ್ದೆಗಳ ಥರ ಆಗ್ತಾ ಇದ್ರೆ ಉಸಿರಾಟದಿಂದ, ಆ ಥರದ ಸಮಸ್ಯೆಗಳಿಗೆಲ್ಲ ನಾವು ಸ್ವಂತ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ವೈದ್ಯಕೀಯ ಸಮಸ್ಯೆಗಳಿಗೆ ಅಂದ್ರೆ ಆರೋಗ್ಯದ ಸಮಸ್ಯೆಗಳಿಗೆ ನಮ್ಮ ಫಸ್ಟ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂದ್ರೆ ನಮ್ಮ ಫ್ಯಾಮಿಲಿ ಡಾಕ್ಟ್ರು ಅಥವಾ ನಾವು ಕಾಂಟ್ಯಾಕ್ಟ್ ಮಾಡೋ ಡಾಕ್ಟ್ರು. ಅವರಿಂದ ನಾವು ಸಲಹೆ ಸೂಚನೆಗಳನ್ನ ಪಡ್ಕೋಬೇಕೇ ಹೊರತು ಯೂಟ್ಯೂಬಲ್ಲಿ ನೋಡ್ಕೊಂಡು, ವಿಡಿಯೋಗಳು ನೋಡ್ಕೊಂಡು, ಅಥವಾ ಯಾರೋ ಹೇಳಿದ್ರು ಅಂತಲೋ ಆ ಔಷಧಿ ತಗೊಂಡು ಸಮಸ್ಯೆಗಳನ್ನ ಬಹಳ ಗಂಭೀರವಾಗಿ ಮಾಡ್ಕೊಳ್ಳೋದು ದೊಡ್ಡ ತಪ್ಪು. ಹಾಗಂತ ಸಣ್ಣ ಪುಟ್ಟ ಲೈಟ್ಸ್ ಪ್ರಾಬ್ಲಮ್ಗಳಿದ್ರೆ ಅದಕ್ಕೆ ನಾವು ಯಾವುದೋ ದೊಡ್ಡ ದೊಡ್ಡ ಟ್ಯಾಬ್ಲೆಟ್ಗಳನ್ನು ತಗೊಂಡು ಟ್ಯಾಬ್ಲೆಟ್ಗಳಿಗೆ ಸೈಡ್ ಎಫೆಕ್ಟ್ಸ್ ಇರುತ್ತೆ, ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಕೂಡ ಮೂರ್ಖತನ. ಹಾಗಾಗಿ ನೀವು ಬಹಳ ಕೇರ್ಫುಲ್ ಆಗಿರ್ಬೇಕು ಈ ವಿಷಯದಲ್ಲಿ. ಸಮಸ್ಯೆಯ ಗಂಭೀರತೆ ಎಷ್ಟು ಅಂತ ನೋಡ್ಕೊಂಡು, ತೀವ್ರತೆ ಎಷ್ಟು ಅಂತ ನೋಡ್ಕೊಂಡು ನಾವು ನಮ್ಮ ವಿಧಾನ ಏನು ಅಂತ ಆಯ್ಕೆ ಮಾಡ್ಕೋಬೇಕು. ನಿಮ್ಮ ಹತ್ರ ಆಗತ್ತೆ ಅಂತ ಅನ್ಸಿದ್ರೆ, ಆರೋಗ್ಯವಾಗಿದ್ರೆ, ಏನೋ ಒಂದು ಸಣ್ಣ ಪುಟ್ಟ ಸ್ವಲ್ಪ ಕಫ ಇದೆ ಅಂದ್ರೆ ಈ ರೆಮಿಡೀಸು ವರ್ಕ್ ಆಗುತ್ತೆ. ಆದ್ರೆ ಈ ರೆಮಿಡೀಸ್ ಅಂದ್ರೆ ಈ ತರದ ರೆಮಿಡಿಗಳನ್ನ ನೀವು ಸತತವಾಗಿ ಮಾಡ್ಕೊಳ್ತಾ ಇದ್ರೆ ಶುರುವಿನಲ್ಲೇ ಸಮಸ್ಯೆಗಳನ್ನ ನಿವಾರಿಸ್ಕೋಬಹುದು. ಸೈನಸ್ ಆಯ್ತು, 2 ದಿನ ಕಟ್ಕೊಳ್ತು, 3 ದಿನ ಕಟ್ಕೊಳ್ತು, 2 ದಿನ ನಿದ್ದೆ ಇಲ್ಲ, 3 ದಿನ ನಿದ್ದೆ ಇಲ್ಲ, 3 ದಿನ ಮುಖ ಎಲ್ಲ ತುರಿಕೆ ಆಗ್ತಾ ಇದೆ, 4 ದಿನ ಕೋಲ್ಡ್ ಆಯ್ತು, 5ನೇ ದಿನ ಉಸಿರು ಕಟ್ಟೋದಕ್ಕೆ ಶುರು ಆಯ್ತು. ಈ ತರ ಮಾಡ್ಕೊಳ್ಳೋ ಬದಲು ಫಸ್ಟ್ ಡೇನೆ ನೀವು ಇಲ್ಲಿ ಒಂಚೂರು ಈ ತರ ಪ್ರೆಷರ್ ಟ್ರೀಟ್ಮೆಂಟ್ ಅನ್ನ, ಅಕ್ಯುಪ್ರೆಷರ್ ಟ್ರೀಟ್ಮೆಂಟ್ ಅಥವಾ ಈ ಒಂದು ಮರ್ಮಚಿಕಿತ್ಸೆ ಅಂತ ನಾನೇನು ಹೇಳಿದೆ ನೋಡಿ, ಅದನ್ನ ಅಪ್ಲೈ ಮಾಡ್ಕೊಂಡ್ರೆ ಹೆಲ್ಪ್ಫುಲ್ ಆಗುತ್ತೆ. ಹಾಗಂತ ಈ ರೆಮಿಡೀಸೇ ಪರ್ಫೆಕ್ಟು, ಇದರಿಂದಲೇ ಕಮ್ಮಿ ಮಾಡ್ಕೋತೀನಿ ಅಂತ ಅನ್ಕೊಳ್ಳೋ ಬದಲು ವೈದ್ಯರ ಸಲಹೆ ಸೂಚನೆಗಳನ್ನ ಪಡ್ಕೋಬಹುದು. ಕೆಲವು ವೈದ್ಯರು ಈ ಥರನೂ ಇರ್ತಾರೆ ಡಾಕ್ಟರ್ಗಳು, ನೀವು ಯೋಗನೋ ಇನ್ನೊಂದೇನೋ ಮಾಡಿ ಈ ಥರ ಸೈನಸ್ಗೆ ಮತ್ತು ಇದಕ್ಕೆ ಪದೇ ಪದೇ ನೀವು ನಮ್ಮ ಹತ್ರ ಬರೋದು, ನಾನೇನೋ ಟ್ಯಾಬ್ಲೆಟ್ಗಳನ್ನ ಔಷಧ ಇದನ್ನ ಬರ್ಕೊಡೋದು, ಅದು ಕೂಡ ತಪ್ಪೆ. ನೀವು ಹೋಮ್ ರೆಮಿಡಿಗಳನ್ನ ಮಾಡ್ಕೊಳ್ಳಿ ಅಂತ ಸಜೆಸ್ಟ್ ಮಾಡೋರು ಇರ್ತಾರೆ. ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿಗೆಲ್ಲ ನಮ್ಮ ಹತ್ರನೇ ಬರಬಾರ್ದು ಅಂತ ಹೇಳೋ ಡಾಕ್ಟರ್ಗಳು ಕೂಡ ಇರ್ತಾರೆ. ಅಂದ್ರೆ ಈಗೀಗ ವೈದ್ಯರು ಕೂಡ ಯೋಗವನ್ನ ಸಜೆಸ್ಟ್ ಮಾಡ್ತಿದ್ದಾರೆ ರೆಮಿಡಿ ರೂಪದಲ್ಲಿ. ಆ ಥರ ರೆಮಿಡೀಸ್ ನಾವು ಹೇಳ್ತಿರೋದು ಅನ್ನೋದು ಬಿಟ್ಟರೆ ವೈದ್ಯರಿಗೆ ಅಥವಾ ವೈದ್ಯಕೀಯ ಚಿಕಿತ್ಸೆಗಳಿಗೆ ನಾವು ಹೇಳ್ತಿರೋ ಯಾವುದೇ ವಿಧಾನಗಳು ಪರ್ಯಾಯ ಅಲ್ವೇ ಅಲ್ಲ. ಆ ವಿಚಾರದಲ್ಲಿ ನಾವು ಯಾವುದೇ ಕಾರಣಕ್ಕೆ ಎಕ್ಸ್ಪರ್ಟ್ಗಳು ಕೂಡ ಅಲ್ಲ. ಹಾಗೇನೆ ಕೋಲ್ಡ್ ಆಯ್ತು ಅಂದ್ರೆ ನಮಗೆ ಒಂದು ಸಮಸ್ಯೆ ಬರುವಂಥದ್ದು, ಮೇಜರ್ ಪ್ರಾಬ್ಲಮ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರ್ತೀರಾ ಅಂತ ಅಂದ್ಕೊಂಡು ಆ ಟೆಕ್ನಿಕನ್ನು ಹೇಳ್ತಾ ಇದ್ದೀನಿ. ಕೋಲ್ಡ್ ಆಯಿತು ಅಂದರೆ ನಮಗೆ ಬರುವಂಥ ಒಂದು ಮೇಜರ್ ಪ್ರಾಬ್ಲಮ್, ವಿಶೇಷವಾಗಿ ಅಂದರೆ ಎಲ್ಲೋ ತಲೆಯಲ್ಲೋ ಮೂಗಲ್ಲೋ ಗಂಟ್ಲಲ್ಲೋ ಏನೋ ಒಂದು ಸಿಕ್ಕಾಕೊಂಡಾಗ ಅನ್ಸೋದು. ಕಫದ ಒಂದು ಸಣ್ಣ ಸಣ್ಣ ಎಳೆಗಳು ಇರ್ತವೆ, ಉಂಡೆಗಳು ಅಥವಾ ಎಳೆಗಳು, ಆ ಥರದ ಒಂದಷ್ಟು ರಚನೆಗಳು ಎಲ್ಲೆಲ್ಲೋ ಸಿಕ್ಕಾಕೊಳ್ಳೋದು, ಗಟ್ಟಿ ಇರುತ್ತೆ ಒಂದು ಸ್ವಲ್ಪ, ಅದು ಹೊರಗಡೆ ಬರೋದಿಲ್ಲ ಸುಲಭವಾಗಿ. ರಿಲೀಸ್ ಆಗೋ ಥರ ಮಾಡೋದಕ್ಕೆ ನೋಡಿ, ಈ ಬೆರಳು ಮಿಡ್ಲ್ ಫಿಂಗರ್ ಅಂತ ಏನು ಹೇಳ್ತೀವಿ, ಅದರ ತುದಿಯಲ್ಲಿ ಒಂದು ಪಾಯಿಂಟ್ ಇರುತ್ತೆ ಈ ಥರ. ಇಲ್ಲಿ ಈ ಉಗುರಿನ ಒಂದು ಮಧ್ಯಭಾಗ, ಅದರ ಮುಂದ್ಗಡೆ ಈ ಪಾಯಿಂಟ್ಗಳನ್ನು ನೀವು ಪ್ರೆಸ್ ಮಾಡಬೇಕು. ಹಿಂಗೆ ಹೆಬ್ಬೆರಳಿನಿಂದ ತೋರ್ಬೆರಳು ಮತ್ತು ಹೆಬ್ಬೆರಳನ್ನು ಉಪಯೋಗಿಸಿ ಪ್ರೆಸ್ ಮಾಡ್ತಾ ಹೋಗಬೇಕು. ಈ ಸೈಡಲ್ಲಿ ಉಗುರು ಬದಿಯಲ್ಲ, ವಿರುದ್ಧ ಬದಿಯಲ್ಲಿ ಈ ಥರ ಪ್ರೆಸ್ ಮಾಡೋದು. ಈ ಕಡೆ ಮಿಡ್ಲ್ ಫಿಂಗರನ್ನು ಮಾಡಿದ್ರಿ. ಪ್ರೆಸ್ ಮಾಡೋದಂದ್ರೆ ಒಂಚೂರು ನೋವಾಗೋ ಥರನೇ ಪ್ರೆಸ್ ಮಾಡಬೇಕು, ಗಟ್ಟಿನೇ ಪ್ರೆಸ್ ಮಾಡಬೇಕು. ನೋವು ಅಂದರೆ ಸಿವಿಯರ್ ಆಗಿ ಬೆರಳನ್ನು ಡ್ಯಾಮೇಜ್ ಮಾಡೋ ಥರ ಅಥವಾ ಟಿಶ್ಯೂಗಳಿಗೆ ಹಾನಿ ಆಗೋ ಥರ ಮಾಡೋದಲ್ಲ, ಒಂದು ಸ್ವಲ್ಪ ಗಟ್ಟಿಯಾಗೆ ಮಾಡಬೇಕು. ಹಾಗೆ ಸ್ವಲ್ಪ ನೋವಾಗಬೇಕು. ನೋವಾಯಿತು ಅಂತ ತಲೆ ಕೆಡಿಸ್ಕೋಬೇಡಿ. ಆ ನೋವು ಒಂಥರ ಹಿತವಾದ ನೋವು ಅದು. ಅಂದರೆ ನಿಮ್ಮ ರೋಗವನ್ನು ಕಡಿಮೆ ಮಾಡೋದಕ್ಕೆ ಒಂದು ದಾರಿ ಮಾಡಿಕೊಡುವಂಥ ಒಂದು ಅವಕಾಶ ಆಗಿರುತ್ತೆ. ಬಲಗಡೆ ಕೈಗೂ ಮಾಡಿ, ಬಲಗಡೆ ಮಿಡ್ಲ್ ಫಿಂಗರ್ಗೂ ಮಾಡಿ, ಎಡಗಡೆ ಮಿಡ್ಲ್ ಫಿಂಗರ್ಗೂ ಅದೇ ಥರ ಪ್ರೆಸ್ ಮಾಡಿ. ಈ ಪ್ರೆಸ್ ಮಾಡಿದಾಗ ಏನಾಗುತ್ತೆ ಅಂದರೆ, ಇದು ಬಹಳ ವಿಶೇಷವಾದ ಪಾಯಿಂಟ್, ಇದು ಸೈನಸ್ ಪಾಯಿಂಟ್ ಅಂತ ಹೇಳ್ತೀವಿ. ಇದೆರಡು ಪಾಯಿಂಟ್ಗಳು. ಈ ಸೈನಸ್ ಪಾಯಿಂಟ್ಗಳು ನಿಮ್ಮ ಈ ಮೂಗ್ನಲ್ಲಿ ಏನು ಗ್ರಂಥಿಗಳಿರ್ತವೆ ಅದನ್ನು ಸರಾಗವಾಗಿ ಉಸಿರಾಟ ಆಗೋ ಥರ ಮಾಡ್ತವೆ. ಕಫ ಏನಾದರೂ ಇದ್ರೆ ಕೆಳಗಡೆ ಇಳಿದು ಬರೋ ಥರ, ಹಿಂದ್ಗಡೆಯಿಂದ ಗಂಟ್ಲಿಗೆ ಇಳಿದು ಬರುತ್ತೆ. ಅದು ನಸಲ್ ಡ್ರಿಪ್ ಅಂತ ಹೇಳ್ತೀವಿ. ಬಹಳಷ್ಟು ಜನರಿಗೆ ಕಫ ಅನ್ನೋದು ಮೂಗಲ್ಲಿ ಬರೋದಿಲ್ಲ, ಗಂಟ್ಲಿಗೆ ಬರುತ್ತೆ. ನಸಲ್ ಡ್ರಿಪ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಒಂದು ಸಣ್ಣ ಪ್ರಾಬ್ಲಮ್ ಅದು ಆ್ಯಕ್ಚುಲಿ, ಬಟ್ ಅದಕ್ಕೆ ಏನು ಮಾಡೋದಕ್ಕೂ ಆಗೋದಿಲ್ಲ. ಮೂಗಲ್ಲಿ ಈ ಥರ ಹರಿದೋಗ್ಬಿಟ್ರೆ ಈಸಿ ಒಂದು ಲೆಕ್ಕದಲ್ಲಿ. ಕರ್ಚೀಫ ಏನಾದರೂ ಇಟ್ಕೊಂಡು, ಟಿಶ್ಯೂ ಪೇಪರ್ ಕರ್ಚೀಫ ಇಟ್ಕೊಂಡು ಆ ಕಡೆ ಹೊರಗಡೆ ಆಗ್ತಾ ಇರ್ಬೋದು. ಬಟ್ ಇದು ಗಂಟ್ಲಿಗೆ ಬರುತ್ತೆ. ಬಹಳಷ್ಟು ಸಲ ಏನು ಮಾಡ್ತಾರೆ ಅಂದರೆ ವ್ಯಕ್ತಿಗಳು ಅದನ್ನ ನುಂಗ್ಬಿಡ್ತಾರೆ. ಹೊಟ್ಟೆಗೆ ಹೋಗಿ ಬಹಳ ವಿಪರೀತ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಅದು ಅಜೀರ್ಣ ಆಗುತ್ತೆ, ನಿಮಗೆ ಮಲಬದ್ಧತೆ ಉಂಟಾಗುತ್ತೆ, ಸರಿಯಾಗಿ ಹೊರಗಡೆ ಹೋಗಲ್ಲ ಮಲ. ಸೊ ಈ ಥರದ ಸಮಸ್ಯೆಗಳು ಅಂದರೆ ವಿಪರೀತ ಸಮಸ್ಯೆಗಳು, ಹೇಳೋದೇ ಅಲ್ಲ ಅದು, ಒಳ್ಳೇದಲ್ಲ ಅದು ಆ್ಯಕ್ಚುಲಿ. ಪಾಯ್ಸನ್, ಅದರಲ್ಲಿ ಅಲರ್ಜನ್ಗಳಿರ್ತವೆ, ಡಸ್ಟ್ ಇರುತ್ತೆ, ಈ ಹೊಗೆಯಿಂದ ಬರುವಂಥ ಕೆಟ್ಟ ಕೆಟ್ಟ ಕಣಗಳಿರ್ತವೆ. ಅದನ್ನೆಲ್ಲ ನಾವು ಒಳಗಡೆ ಹೊಟ್ಟೆಗೆ ತಗೋತೀವಿ. ಅಂದರೆ ಈ ಶ್ವಾಸಕೋಶದಿಂದ ಈ ಅಪ್ಪರ್ ರೆಸ್ಪಿರೇಟರಿ ಸಿಂಡ್ರೋಮ್ ಅಂತ ಅಂದ್ರೆ, ಈ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂತ ಹೇಳ್ತೀವಲ್ಲ, ಈ ಮೂಗು ಮತ್ತೆ ಗಂಟ್ಲು, ಇಲ್ಲಿಂದ ಅದು ವಿಸರ್ಜನೆ ಆಗ್ತಾ ಇರುತ್ತೆ. ಆ ವಿಸರ್ಜನೆ ಮೂಗಿಂದ ಹೊರಗಡೆ ಹೋಗ್ಬೇಕು. ಅದು ಆ್ಯಕ್ಚುಲಿ ಹೊರಗಡೆ ಹೋಗೋದಿಲ್ಲ, ಅದ್ರ ಬದಲು ಗಂಟ್ಲಲ್ಲಿ ಸಿಕ್ಕಾಕೊಳ್ಳುತ್ತೆ. ಗಂಟ್ಲಿಂದ ಹೊಟ್ಟೆಗೆ ಕಸವನ್ನ ನಾವು ಹೊಟ್ಟೆಗೆ ತಗೊಂಡು ಹೋಗ್ತೀವಿ.
ಬಟ್ ಎಲ್ಲ ಸಲ ನಾವು ಉಗುಳೋದಕ್ಕೂ ಆಗೋದಿಲ್ಲ. ಅಂದ್ರೆ ಎಲ್ಲ ಜನರು ಬಂದಿರ್ತೀವಿ, ಕೆಲಸ ಮಾಡ್ತಿರ್ತೀವಿ, ಆಫೀಸಲ್ಲಿ ಇರ್ತೀವಿ, ಎಲ್ಲ ಹೋಗ್ತಿರ್ತೀವಿ. ಹೊರಗಡೆ ಉಗುಳೋದು ಕೂಡ ಅಷ್ಟೇ ಅಂದ್ರೆ ಅಸಹ್ಯ ಮತ್ತೆ ಹಾನಿಕಾರಕ. ನಮ್ಮ ಸಮಸ್ಯೆ ಬೇರೆಯವರಿಗೂ ಬರುವಂತ ದಾರಿ ಆಗ್ಬೋದು ಬರೋದಕ್ಕೂ ಕೂಡ. ಮುಗಿತಾ ಹೋಗ್ಬೇಕದು. ಹಾಗಂತ ಗಂಟ್ಲಿಗೆ ಬರುತ್ತೆ, ನುಂಗೋದು ಅನಿವಾರ್ಯ ಆಗುತ್ತೆ ಬಹಳಷ್ಟು ಸಂದರ್ಭಗಳಲ್ಲಿ. ಹಾಗಂತ ಅದು ನುಂಗೋದು ಆಗದ ಉಗುಳೋದು ಆಗದ ಬಿಸಿ ತುಪ್ಪ ಅಂತ ಹೇಳ್ಬೋದು. ಅದನ್ನ ನೀವು ಹೊರಗಡೆ ತಗೊಳ್ಳೋದಕ್ಕೆ ಅಂದ್ರೆ ಒಂದು ಕರೆಕ್ಟ್ ಶೆಡ್ಯೂಲ್ ಮಾಡ್ಕೊಳ್ಳಿ ಅದನ್ನ ಹೊರಗಡೆ ಹಾಕೋದಕ್ಕೆ. ನೀವೇ ನಿಮ್ಮದೇ ಟೈಮ್ ಆದ್ರೆ ಅಟ್ಲೀಸ್ಟ್ ನೀವು ಬೇಸಿಂಗು ಅಥವಾ ಇನ್ನೆಲ್ಲ ಹೋಗಿ ಹೊರಗಡೆ ಹಾಕೊಂಡ್ಬಿಡ್ಬೋದು ನಿಮ್ಮ ಮನೆಯಲ್ಲೇ ಆದ್ರೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಈ ಸೈನಸ್ ಪಾಯಿಂಟ್ ಅನ್ನ ಪ್ರೆಸ್ ಮಾಡೋದು. ಸೊ ಕೆಲವು ಸಲ ಸಮಸ್ಯೆ ಸ್ವಲ್ಪ ಡೀಪ್ ಆಗಿರುತ್ತೆ, ಬರೀ ಇದೊಂದನ್ನೇ ಪ್ರೆಸ್ ಮಾಡಿದ್ರು ಸಾಕಾಗಲ್ಲ. ಲಂಗ್ಸ್ ಅಲ್ಲೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರ್ತವೆ. ಈ ಮಿಡ್ಲ್ ಫಿಂಗರ್ ಅನ್ನ ಪ್ರೆಸ್ ಮಾಡಿ ನೋಡ್ಕೊಳ್ಳಿ ಎಲ್ಲಾದ್ರೂ ನೋವಿದೆಯಾ ಅಂತ. ಈ ತರ ಪ್ರೆಸ್ ಮಾಡ್ತಾ ಹೋಗಿ ಮಿಡ್ಲ್ ಫಿಂಗರ್ ಅಲ್ಲಿ ಏನಾದ್ರೂ ನೋವಿದೆ, ಸಣ್ಣ ಪುಟ್ಟ ಇರಿಟೇಷನ್ ಇದೆ, ಅಂದ್ರೆ ಎಲ್ಲೋ ಒಂದ್ ಕಡೆ ಗಂಟಾಗೋ ತರ ಅನಿಸ್ತಾ ಇದೆ ಅಂತಂದ್ರೆ ಸಮಸ್ಯೆ ಸ್ವಲ್ಪ ಡೀಪ್ ಇದೆ ಸ್ನೇಹಿತರೆ. ಬರೀ ಮೂಗು ಮತ್ತೆ ಗಂಟ್ಲಿಗಷ್ಟೇ ಸೀಮಿತ ಆಗಿಲ್ಲ, ಲಂಗ್ಸ್ ಅಲ್ಲೂ ಒಂದ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಆಗ್ತಿಲ್ಲ, ಅಂದ್ರೆ ಅಲ್ಲೂ ಏನೋ ಕಸ ಕಟ್ಕೊಂಡಿದೆ ಅಥವಾ ಅದರ ಒಂದು ಪರ್ಫಾರ್ಮೆನ್ಸ್ ವೀಕ್ ಆಗಿದೆ ಅಂತ ಅರ್ಥ. ಆವಾಗ ಏನ್ ಮಾಡ್ಬೇಕು ಅಂದ್ರೆ ಇದನ್ನು ಪ್ರೆಸ್ ಮಾಡ್ಬೇಕು ಪೂರ್ತಿಯಾಗಿ, ಈ ಬೆರಳನ್ನೇ ಪೂರ್ತಿಯಾಗಿ ಪ್ರೆಸ್ ಮಾಡ್ಬೇಕು. ನೀವು ನಾಲ್ಕು ಬೆರಳುಗಳನ್ನು ಯೂಸ್ ಮಾಡಿ ಪ್ರೆಸ್ ಮಾಡ್ಬೋದು. ಅಂದ್ರೆ ಮಿಡ್ಲ್ ಫಿಂಗರ್ ಅನ್ನ ಕರೆಕ್ಟಾಗಿ ಒತ್ತಬೇಕು, ಹಿಡ್ಕೊಂಡು ಸ್ವಲ್ಪ ಜಾಸ್ತಿನೇ ಒತ್ತಬೇಕು. ಎರಡು ಮಿಡ್ಲ್ ಫಿಂಗರ್ಗಳನ್ನ ಒತ್ತೋದು, ಎಡಗೈಗೂ ಹಂಗೆ ಬಲಗೈಗೂ ಹಂಗೆ. ಇದೇ ತರ ಒಂದು 10-15 ನಿಮಿಷ ನಿಧಾನಕ್ಕೆ ಒತ್ಕೊಂಡು ಹೋಗಿ ರಿಲೀಫ್ ಆಗೋದನ್ನ ನೀವೇ ಕಾಣ್ತೀರ. ನಿಮ್ಮ ಸಮಸ್ಯೆ ತೀವ್ರತೆ ಎಷ್ಟು ಅನ್ನೋದ್ರ ಮೇಲೆ 15ರಿಂದ 30 ನಿಮಿಷಗಳ ಕಾಲ ಪ್ರತಿದಿನ ನೀವು ಮಾಡ್ಬೋದಾದಂಥ ಒಂದು ಅದ್ಭುತವಾದಂಥ ಎಕ್ಸರ್ಸೈಸ್ ಇದು. ಅಂದ್ರೆ ಎಕ್ಸರ್ಸೈಸ್ ಅಂದ್ರೆ ಮತ್ತೆ ಇಲ್ಲ, ವೆರಿ ಸಿಂಪಲ್. ಈ ತರ ಒತ್ತಾ ಕೂತ್ಕೊಳ್ಳೋದಷ್ಟೇ. ಟಿವಿ ನೋಡ್ತಾ ಕೂತ್ಕೊಳ್ಳಿ, ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇರಿ, ಹಾಡು ಕೇಳ್ತಾ ಇರಿ, ಅಥವಾ ಯಾರ ಹತ್ರ ಆದ್ರೂ ಹರಟೆ ಮಾಡ್ತಾ ಇರಿ, ಆ ಕಡೆ ಕಟ್ಟೆ ಪುರಾಣ ಹೊಡಿತಾ ಇರಿ, ಮಾತಾಡ್ತಾ ಇರಿ ಯಾರ ಹತ್ರ ಆದ್ರೂ. ಆವಾಗಲೂ ಕೂಡ ನೀವು ಇದನ್ನು ಮಾಡ್ಕೊಂಡು ಹೋಗ್ಬೋದು. ಏನು ಅದಕ್ಕೆ ದುಡ್ಡು ಕೊಡ್ಬೇಕಾಗಿಲ್ಲ ಅಲ್ವಾ? ಈ ಬೆರಳಿನ ಒಂದು ಸೆಂಟರ್ ಪಾಯಿಂಟ್ ಅನ್ನು ಒತ್ತೋದು. ಇಲ್ಲ ಇಲ್ಲೆಲ್ಲಾದ್ರೂ ನೋವಿದೆ, ಸ್ವಲ್ಪ ಗಂಭೀರವಾಗಿದೆ ಸಮಸ್ಯೆ ಅಂತಂದ್ರೆ ಲಂಗ್ಸ್ ಶ್ವಾಸಕೋಶಗಳನ್ನ ಬಲಪಡಿಸೋದಕ್ಕೆ ಈ ತರ ಒತ್ತಾ ಕೂತ್ಕೊಳ್ಳೋದು ಈ ಕೈ ಬೆರಳುಗಳನ್ನ. ಹಾಗೇನೆ ನೋಡಿ, ಹೆಡ್ ಕೋಲ್ಡ್ ಅಂತೀವಿ, ತಲೆಯಲ್ಲಿ ಸಮಸ್ಯೆಗಳಿರ್ತವೆ, ಅದಕ್ಕೆ ನೀವು ಹೆಬ್ಬೆರಳನ್ನ ಈ ತರ ಒತ್ತಬೇಕು. ಹೆಬ್ಬೆರಳಿನ ಸೆಂಟರ್ ಪಾಯಿಂಟ್ ಅನ್ನ ಈ ತರ ತೋರು ಬೆರಳಿನಿಂದ ಒತ್ತಾ ಹೋಗೋದು. ಎರಡು ಹೆಬ್ಬೆರಳುಗಳನ್ನು ಈ ತರ ಒತ್ತೋದು, ಎಡಗೈ ಹೆಬ್ಬೆರಳು ಬಲಗೈ ಹೆಬ್ಬೆರಳು. 10-15 ನಿಮಿಷಗಳ ಕಾಲ ಅದನ್ನು ಕೂಡ ಮಾಡಬೇಕು. ಆಯ್ತು, ಒಟ್ಟಾರೆಯಾಗಿ ಯಾವುದೇ ಥರದ ನೆಗಡಿಗೆ ಎಲ್ಲ ಥರದ ನೆಗಡಿಗಳು ಕವರ್ ಆಗಬೇಕು. ತಲೆಯಲ್ಲಿ ಕೋಲ್ಡಿದೆ, ಮೂಗಲ್ಲಿದೆ, ಕಣ್ಣಲ್ಲಿದೆ, ಗಂಟಲಲ್ಲಿದೆ, ಆಮೇಲೆ ಕಿವಿ ಭಾಗದಲ್ಲಿ ಒಂದು ಸ್ವಲ್ಪ ಏನೋ ಒಂದು ಇರಿಟೇಷನ್ ಇದೆ, ತುರ್ಕೆ ಇದೆ, ಇದೆಲ್ಲ ಕವರ್ ಆಗಬೇಕು ಅಂದ್ರೆ ಒಂದೇ ಒಂದು ದಾರಿ, ಅಂದ್ರೆ ಪೂರ್ತಿ ಶುದ್ಧ ಮಾಡ್ಬಿಡೋದು ಎಲ್ಲಾನು. ಅಂದ್ರೆ ಈ ಕೋಲ್ಡ್ ಅಂತ ಯಾವ್ಯಾವ ನಾಡಿಗಳು ಬರ್ತಾವೆ ಅಂದ್ರೆ ಅದಷ್ಟೊಂದು ಶುದ್ಧ ಮಾಡಿ ಇಟ್ಬಿಡೋದು. ಅದಕ್ಕೆ ಒಂದು ಸೂಪರ್ ಆದ ಐಡಿಯಾ ಇದೆ.
ಈ ಎಲ್ಲ ಬೆರಳುಗಳಲ್ಲಿ ಒಂದೊಂದು ಪಾಯಿಂಟ್ಗಳಿದ್ದಾವೆ. ಅಂದ್ರೆ 5 ಬೆರಳುಗಳಲ್ಲೂ ಇದ್ದಾವೆ. ಬೆರಳಿನ ತುದಿಯ ಮಧ್ಯಭಾಗ, ಅಂದ್ರೆ ಈ ಉಗುರಿನ ಸೆಂಟರ್ ಅಂತ ತಗೊಳ್ಳಿ, ಅದರ ಹಿಂಭಾಗ, ಉಗುರಿನ ಹಿಂಭಾಗ, ಆ ಸೆಂಟರ್ ಪಾಯಿಂಟ್ಗಳನ್ನ ಎಲ್ಲ ಫಿಂಗರು ಅದನ್ನು ಒತ್ತೋದು. ಎರಡು ಕೈಗೂ ಇದೇ ತರ ಮಾಡೋದು. ಇದೇ ತರ ಮಾಡಿದಾಗ ಏನಾಗುತ್ತೆ ಅಂದ್ರೆ ಕಫ ಏನಾದ್ರು ಇದ್ರೆ ಹೊರಗಡೆ ಬರುತ್ತೆ, ಕೆಮ್ಮು ಬರೋದಕ್ಕೆ ವೆಯ್ಟ್ ಮಾಡ್ತಾ ಇದ್ರೆ ಅದು ಬರುತ್ತೆ, ಸೀನು ಆಚಿ ಅಂತ ಬರೋದಿದ್ರೆ ಅದು ಕೂಡ ಬಂದೋಗ್ಬಿಡುತ್ತೆ ಅದೇ ಟೈಮ್ಗೆ. ಎಲ್ಲ ಪಾಯಿಂಟ್ಗಳನ್ನ ಒತ್ಕೊಳ್ಳಿ ಈ ತರ ಒಂದೊಂದಾಗಿ. ಪ್ರೆಷರ್ ಅಪ್ಲೈ ಮಾಡ್ತಾ ಹೋಗಿ, ಮಜವಾಗಿರುತ್ತೆ. ನೋಡಿ, ಇದಕ್ಕೆ ಯಾವುದೇ ಖರ್ಚಿಲ್ಲ, ದುಡ್ಡು ಕೊಡಬೇಕಾಗಿಲ್ಲ, ಸೈಡ್ ಎಫೆಕ್ಟ್ ಅಂತೂ ಇಲ್ವೇ ಇಲ್ಲ, ರಿಸ್ಕ್ ಯಾವುದೂ ಇಲ್ಲ. ಮಾಡೋದ್ರಿಂದ ಯಾರಿಗೂ ಲಾಸ್ ಆಗಲ್ಲ, ಯಾರಿಗೂ ಬೇಜಾರಾಗಲ್ಲ. ಅಂದ್ರೆ 100% ಫ್ರೀ ಇದು, ಟೋಟಲಿ ಫ್ರೀ. ಒಂದೇ ಒಂದು ಕಾಸ್ಟ್ ಏನಿದೆ ಅಂದ್ರೆ ನಾಲೆಜ್ ಒಂದೇ ಕಾಸ್ಟ್ ನಿಮ್ಗಿರೋದು. ಅದನ್ನು ನಾನು ಕೊಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ ನಿಮ್ಮ Hariom ವಾಹಿನಿಯಲ್ಲಿ. ಸ್ನೇಹಿತರೆ, ಇದಿಷ್ಟು ಐಡಿಯಾಗಳು, ಅಕ್ಯುಪ್ರೆಷರ್ ಪಾಯಿಂಟ್ಗಳು, ಕೋಲ್ಡ್ ಮತ್ತೆ ಕಫಕ್ಕೆ ಇರುವಂಥವುಗಳು. ಬಹಳ ಉಪಯುಕ್ತವಾದಂಥ ಅಂಶ ಇದೆ ಇದರಲ್ಲಿ ತಿಳ್ಕೊಳ್ಳೋರಿಗೆ. ಸೊ ತಿಳ್ಕೊಂಡು ಪ್ರಯೋಗ ಮಾಡಿ. 15-20 ನಿಮಿಷ ಟಿವಿ ನೋಡ್ತಾನೋ, ಯಾರ ಹತ್ರ ಮಾತಾಡ್ತಾನೋ, ಮೊಬೈಲ್ ನೋಡ್ತಾನೋ, ಇನ್ನೇನೋ ಮಾಡ್ತಾನೋ, ಕಾಲಲ್ಲಿ ಕಾಲು ತಗೊಳ್ತಾನೋ, ಕಳೆದೋಗುತ್ತೆ. ನೋಡಿ, ಆಫೀಸಲ್ಲಿ ಕುತ್ಕೊಂಡು ಕೂಡ ಹಿಂಗೆ ಮಾಡ್ಕೊಳ್ತಾ ಇರ್ಬೋದು ಈ ಥರ. ಅಂದ್ರೆ ಟೈಮ್ ಇದೆ ಅಂದ್ರೆ ಈ ಥರ ಮಾಡ್ತಾ ಕುತ್ಕೊಳ್ಳಿ. ಎಲ್ಲೋ ಮೀಟಿಂಗ್ ಅಟೆಂಡ್ ಮಾಡ್ತಿರ್ತೀರಾ, ಡೆಸ್ಕ್ ಕೆಳಗಡೆ ಹಿಂಗೆ ಕೈ ಇಟ್ಕೊಳ್ಳಿ, ಹಿಂಗೆ ಮಾಡ್ತಾ ಕುತ್ಕೊಳ್ಳಿ. ಹಾಂ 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 ಕರೆಕ್ಟ್ ಇದೆ ಸರ್ ನೀವು ಹೇಳೋದು ಅಂತ ಹೇಳಿ ಅಲ್ವಾ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಪ್ರೆಷರ್ ಪಾಯಿಂಟ್ಗಳು ಫ್ರೀ ಆಗ್ತವೆ. ಅಂದರೆ ಅಲ್ಲಿ ಏನೇನು ಕಟ್ಕೋ ಬ್ಲಾಕೇಜಸ್ ಇರ್ತವೆ ನೋಡಿ, ಅವುಗಳನ್ನ ಇದು ಕ್ಲಿಯರ್ ಮಾಡುತ್ತೆ. ಏನಾದರೂ ವಿಷ ಇದ್ರೆ ತಕ್ಷಣ ಪಟ್ ಅಂತ ಹೊರಗಡೆ ಹೋಗೋದಕ್ಕೆ ಅವಕಾಶ ಆಗುತ್ತೆ. ಅಂದ್ರೆ ವಿಷದ ಅಂಶಗಳಿರ್ತವೆ ಬಹಳಷ್ಟು, ಅಲರ್ಜನ್ಗಳು, ಪಿತ್ತ ಇರ್ಬೋದು. ಪಿತ್ತನೂ ಒಂದು ವಿಷನೇ. ಅಂದ್ರೆ ಪಿತ್ತ ಅನ್ನೋದು ಆಕ್ಚುಲಿ ಪಿತ್ತರಸ ಅನ್ನೋದು ನಿಮ್ಮ ಒಂದು ಪಿತ್ತಕೋಶ ಆಹಾರವನ್ನ ಜೀರ್ಣ ಮಾಡೋದಕ್ಕೆ ರಿಲೀಸ್ ಮಾಡುವಂತ ಒಂದು ದ್ರವ, ಆಸಿಡ್. ಬಟ್ ಆ ಆಸಿಡ್ ಏನಾಗುತ್ತೆ ಅಂದ್ರೆ ಜಾಸ್ತಿ ಆಗ್ಬಿಡುತ್ತೆ. ಯಾಕೆ? ನಿಮ್ಮ ದೇಹದ ಹತ್ರ ಅದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ, ಅದು ತ್ಯಾಜ್ಯದ ರೂಪದಲ್ಲಿ ಅತಿಯಾಗಿ ಮೇಲ್ಗಡೆ ಒದೆಯುತ್ತೆ. ಸೊ ಈ ಎಲ್ಲ ಅಂಶಗಳನ್ನ, ಅಂದ್ರೆ ಬೇಡದೇ ಇರೋ ಅಂಶಗಳನ್ನ ಕ್ಲೀನ್ ಮಾಡೋ ಶಕ್ತಿ ಕೂಡ ಈ ಒಂದು ಪ್ರೆಷರ್ ಪಾಯಿಂಟ್ ಎಕ್ಸರ್ಸೈಸ್ಗಳಿಗೆ ಇದೆ. ಹಾಗೇನೆ ನೋಡಿ, ಕಾಲುಗಳಲ್ಲೂ ಕೂಡ ಇದೇ ಪಾಯಿಂಟ್ಗಳು ಬರ್ತವೆ. ಅಂದ್ರೆ ಈಗ ಎಕ್ಸಾಕ್ಟ್ಲಿ ನಾನು ಕೈ ಬೆರಳುಗಳಲ್ಲಿ ಯಾವ್ಯಾವ ಪಾಯಿಂಟ್ಗಳನ್ನ ಹೇಳಿದೆ ನೋಡಿ, ಇನ್ನೂ ಜಾಸ್ತಿ ಎಫೆಕ್ಟ್ ಬೇಕು ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಡೋಸಲ್ಲೇ ಇದನ್ನು ತಗೋಣ ಅಂತ ನೀವು ಯೋಚನೆ ಮಾಡೋದಾದ್ರೆ ಕಾಲು ಬೆರಳುಗಳಲ್ಲೂ ಅದೇ ತರ ಅಪ್ಲೈ ಮಾಡಿ. ಅಂದ್ರೆ ಈ 5 ಬೆರಳುಗಳ ಒಂದು ಸೆಂಟರ್ ಪಾಯಿಂಟ್ಗಳನ್ನ ಒತ್ತಾ ಹೋಗ್ಬೋದು ನೀವು. ಸ್ವಲ್ಪ ಈ ತರ ಇಲ್ಲಿ ಹೆಂಗ್ ಪ್ರೆಸ್ ಮಾಡಿದ್ರ ಅದೇ ತರ ಕಾಲು ಬೆರಳುಗಳನ್ನ ಪ್ರೆಸ್ ಮಾಡೋದು. ಬೆರಳುಗಳ ಒಂದು ತುದಿಯ ಒಂದು ಸೆಂಟರ್ ಪಾಯಿಂಟ್, ಈ ತುದಿ ಭಾಗ ಅಂತ ಇರುತ್ತೆ, ಇಲ್ಲಿಂದ ಇಲ್ಲಿವರೆಗೆ ಇದರ ತುದಿ ಭಾಗ, ಇಲ್ಲೊಂದು ಸೆಂಟರ್ ಪಾಯಿಂಟ್ ಬರುತ್ತೆ ಈ ತರ.
ನಾವು ಚಿತ್ರದಲ್ಲಿ ತೋರಿಸ್ತೀವಿ ಎಲ್ಲೆಲ್ಲಿ ಆ ಪಾಯಿಂಟ್ಗಳು ಬರ್ತವೆ ಅಂತ. ಅದನ್ನು ನೋಡ್ಕೊಂಡ್ರೆ ನಿಮಗೆ ಇನ್ನಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀವಿ. ಸ್ನೇಹಿತರೆ, ಇದಿಷ್ಟು ಪ್ರೆಷರ್ ಪಾಯಿಂಟ್ಗಳ ಬಗ್ಗೆ. ಇನ್ನಷ್ಟು ಆಸಕ್ತಿಕರವಾದ ಪ್ರೆಷರ್ ಪಾಯಿಂಟ್ ಎಕ್ಸ್ಪೆರಿಮೆಂಟ್ಗಳು ನೀವೇ ಮಾಡ್ಬೋದಾದದ್ದು ಇದಾವೆ. ಮತ್ತೆ ಅಕ್ಯುಪ್ರೆಷರ್ ಅದೇನೋ ಚೈನೀಸು ಫಾರಿನ್ ಮೆಥಡ್ ಅಂತೆಲ್ಲ ಅನ್ಕೋಬೇಡಿ. ಇದು ಮರ್ಮಚಿಕಿತ್ಸೆ, ನಮ್ಮದೇ ವಿಧಾನ, 100% ಅಪ್ಪಟ ಭಾರತೀಯ ವಿಧಾನ ಇದು. ಇದರಲ್ಲಿ ಅಂದ್ರೆ ನೀವು ಕರೆಕ್ಟಾಗಿ ಅಪ್ಲೈ ಮಾಡೋದಕ್ಕೆ, ಪ್ರಯೋಗ ಮಾಡೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆದರೆ ಖಂಡಿತ ಸಾಲ್ಯೂಷನ್ ಇದ್ದೇ ಇದೆ, ಒಳ್ಳೇದೇ ಆಗುತ್ತೆ ನಿಮಗೆ. ಹಾಗಂತ ಬಹಳ ಕೇರ್ಫುಲ್ ಆಗಿರಿ. ಎಕ್ಸ್ಪರ್ಟ್ಗಳು, ತಿಳಿದವರು, ವೈದ್ಯರು ಅವರ ಸಲಹೆ ಪಡೆಯೋದಕ್ಕೆ ಸಂದರ್ಭ ಬಂದಾಗ ಮರಿಬೇಡಿ. ಹಾಗೇನೆ Hariom ಚಾನಲ್ನ ವಿಡಿಯೋಗಳನ್ನ ನೋಡ್ತಾ ಇರಿ. ಮತ್ತಷ್ಟು ಆಸಕ್ತಿಕರ ವಿಚಾರಗಳೊಂದಿಗೆ ನಿಮ್ಮ ಹತ್ರ ಬರ್ತಾ ಇರ್ತೀವಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ. ಧನ್ಯವಾದಗಳು. ನಮಸ್ತೆ.